ಆಹಾಹಾ ಲಾ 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 ಹ್ಮ್ ಹ್ಮ್ ಹ್ಮ್. ನನ್ನಲಿ ನಾನಿಲ್ಲ, ಮನದಲ್ಲಿ ನೀನಿಲ್ಲ, ನೀನಿಲ್ಲದೆ ನೀನು ಇಲ್ಲ. ನನ್ನಯತನವಿಲ್ಲ, ಕಳೆದೆನು ನಾನೆಲ್ಲ, ಹೀಗೆಂದು ಆಗೇನೇ ಇಲ್ಲ. ನೀನೇನೇ ನಾನಾದೆ, ನಾನೇಕೆ ಹೀಗಾದೆ? ನನ್ನಲಿ ನಾನಿಲ್ಲ, ಮನದಲ್ಲಿ ನೀನಿಲ್ಲ, ನೀನಿಲ್ಲದೆ ನೀನು ಇಲ್ಲ. ಓ ದೇವ ಇಂದು ಅವಳಿಲ್ಲಿ ಬಂದು ತಾನಾಗಿ ಎಲ್ಲ ಹೇಳಲಿ. ಇಂದಾದರೂನು ನಾ ಹೇಳಲೇನು, ಆ ಧೈರ್ಯವಿಲ್ಲ ನನ್ನಲ್ಲಿ. ಓಹೋ ಮಾತಿಂದ ಮೌನ ಮರೆಯಾಗಲಿ. ನನ್ನಯತನವಿಲ್ಲ, ಕಳೆದೆನು ನಾನೆಲ್ಲ, ಹೀಗೆಂದು ಆಗೇನೇ ಇಲ್ಲ. ಆ ಒಂದು ಮಾತು ತುಟಿ ಮೇಲೆ ನಿಂತು ದನಿಯಾಗಲಿಂದೆ ಕಾದಿದೆ. ನಾ ಹೇಳಬೇಕೆ, ನೀ ಹೇಳಬೇಕೆ, ಈ ಪ್ರೀತಿಯೆಲ್ಲ ಹೇಳದೆ? ಯಾರಾದರೇನು ಅನ್ನಬಾರದೆ? ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನಿಲ್ಲ, ನೀನಿಲ್ಲದೆ ನೀನು ಇಲ್ಲ. ನನ್ನಯತನವಿಲ್ಲ, ಕಳೆದೆನು ನಾನೆಲ್ಲ, ಹೀಗೆಂದು ಆಗೇನೇ ಇಲ್ಲ. ನೀನೇನೇ ನಾನಾದೆ, ನಾನೇಕೆ ಹೀಗಾದೆ? ಧನ್ಯವಾದಗಳು ಸ್ನೇಹಿತರೆ. ಈ ಹಾಡನ್ನು ನಾನು ದರ್ಶನ್ ಅವರು ನಟಿಸಿರುವ ಕರಿಯ ಅನ್ನುವ ಚಲನಚಿತ್ರದಿಂದ ಆಯ್ದುಕೊಂಡಿದ್ದೇನೆ. ಈ ಹಾಡು ನಿಮಗೆ ಇಷ್ಟವಾಗಿದ್ದಲ್ಲಿ ಸುಂದರವಾದ ಕಮೆಂಟ್ ಜೊತೆ ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ಹಾಡಿನಲ್ಲಿ ಸಿಗುತ್ತೇನೆ. ಶುಭ ದಿನ.